ಹಲೋ ಗೆಳೆಯರೇ, ನಮಸ್ಕಾರ. ನೋಡಿ, ತುಂಬ ದಿನ ಆದಮೇಲೆ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಒಂದು ಬ್ರೇಕ್ ತೊಗೊಂಡಿದ್ದೆ, ಬಟ್ ಯಾವುದು ಒಳ್ಳೆ ಕಂಟೆಂಟ್ ಸಿಗ್ತಾ ಇರಲಿಲ್ಲ. ವೆಯ್ಟ್ ಮಾಡ್ತಾ ಇದೆ. ಈಗ ಒಳ್ಳೆ ಕಂಟೆಂಟ್ ಸಿಕ್ಕಿದೆ ಗುರು ನಿಮಗೆ. ನೋಡಿ, ಇವಾಗ ನಾವು ಕೊಡೋ ಕಂಟೆಂಟ್ ನೋಡಿದ್ರೆ ಎಲ್ಲ ಖುಷಿ ಆಗ್ಬಿಡ್ತೀರಾ. ಸೊ ತುಂಬ ದಿನದಿಂದ ವೆಯ್ಟ್ ಮಾಡ್ತಾ ಇದ್ವಿ. ಆಲ್ಮೋಸ್ಟ್ 3 to 4 years ನಾವು ಪ್ಲ್ಯಾನ್ ಮಾಡ್ತಾ ಇದ್ವಿ ಈ ಟ್ರಿಪ್ಗೆ. ಯಾವ ಪ್ಲೇಸು ಅಂದ್ಬಿಟ್ಟು ಈಗ ಒಂದು ಸಾಂಗ್ ಬರುತ್ತೆ, ಅದು ನೋಡಿ.
Same, same, but different. No money, no honey. Good boy goes to heaven. Bad boy goes to Bangkok.
Walking street.
ನೋಡಿದ್ರಾ ಆ ಸಾಂಗ್ಗೆ? ಈಗ ನಾವು we are going to bang bang Bangkok. So ಎಲ್ಲ ನಮ್ಮ ಹುಡುಗರು ರೆಡಿ ಇದ್ದಾರೆ ಹಿಂದೆ. ಆಲ್ಮೋಸ್ಟ್ ನಾವು 7 ಮೆಂಬರ್ಸ್ ಹೋಗ್ತಾ ಇದ್ದೀವಿ ಬ್ಯಾಂಕಾಕ್ಗೆ. ಸೊ ಈ ವಿಡಿಯೋಲಿ <clears throat> ನಿಮಗೆ Bangkok trip, Bangkok, Pattaya R Phuket ಈ ಮೂರು ಜಾಗನ ನಾವು ಕವರ್ ಮಾಡ್ತಾಯಿದ್ದೀವಿ. ಸೊ ತುಂಬ ಇನ್ಫಾರ್ಮೇಷನ್ ನಾವು ನಿಮಗೆ ಶೇರ್ ಮಾಡ್ತೀವಿ. ಫ್ಲೈಟ್ ಬುಕ್ಕಿಂಗಿಂದ ಆಮೇಲೆ ಇಮಿಗ್ರೇಷನ್ನು, ವೀಸಾ ಫ್ರೀ ಅಂತ ಹೇಳಿದ್ದಾರೆ, ಅಲ್ಲೇನಾಗುತ್ತೆ, ಆಮೇಲೆ ತುಂಬ ಕಂಟೆಂಟ್ಸು, ಅಲ್ಲಿ ಹೋಟೆಲ್ಸು, ಅಲ್ಲಿರೋ ಜಾಗಗಳು, ಆಮೇಲೆ ಸ್ಪೆಷಲಿ ಕರೆನ್ಸಿ ಕನ್ವರ್ಷನ್ನು, ಅಲ್ಲಿ ಹೆಂಗೆ ಸಿಮ್ ಕಾರ್ಡು, ಅಲ್ಲಿರೋ ಬೇರೆ ಪ್ಲೇಸಸ್ಸು, ಇದನ್ನೆಲ್ಲ ಕವರ್ ಮಾಡೋಣ. ಎಲ್ಲ ಒಂದೇ ವೀಡಿಯೋಲ್ಲಿ ಆಗಲ್ಲ, ಬಟ್ ಪಾರ್ಟ್ ಬೈ ಪಾರ್ಟ್ ಅದನ್ನು ವೀಡಿಯೋನ ರೆಕಾರ್ಡ್ ಮಾಡಿ ನಿಮಗೆಲ್ಲ ಶೇರ್ ಮಾಡ್ತೀವಿ. ನೀವು ನೋಡಿ, ಒಳ್ಳೆ ಪ್ಲೇಸು ಏನಿದೆ ಫೀಡ್ಬ್ಯಾಕು ನಾವು ಶೇರ್ ಮಾಡ್ತೀವಿ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ. Okay, keep watching guys, take care.
ನೋಡಿ ಗೆಳೆಯರೆ, ನಾವು Bengaluru Kempegowda international airport almost reach ಆಗಿದ್ದೀವಿ, ಎಂಟ್ರಿ ಆಗ್ತಾ ಇದ್ದೀವಿ. ಈಗ ನೀವು ಇಂಟರ್ನ್ಯಾಷನಲ್ ಫ್ಲೈಟ್ಸ್ ಅಂದರೆ ಟರ್ಮಿನಲ್ 2 ಹೋಗಬೇಕಾಗುತ್ತೆ. ಮೋಸ್ಟ್ಲಿ ಡೊಮೆಸ್ಟಿಕ್ ಎಲ್ಲ ನಿಮಗೆ ಟರ್ಮಿನಲ್ 1 ಇರುತ್ತೆ. ಸೊ ನೀವು ಮೇಕ್ ಶೂರ್ ಲೈಕ್ ಟರ್ಮಿನಲ್ 2 ನೀವು ರೀಚ್ ಆಗಿ. ಒಟ್ಟು ನಾವು ಟೋಟಲ್ 7 ಮೆಂಬರ್ಸ್ ಟ್ರಾವೆಲ್ ಮಾಡ್ತಾಯಿದ್ದೀವಿ. ಅದರಲ್ಲಿ ನಾವು 4 ಮೆಂಬರ್ಸ್ ನಾವು ನಿಯರ್ ಬೈ ಇದ್ದೀವಿ ಅಂತ ನಾವು ಒಂದು ಕಾಮನ್ ಲೊಕೇಶನ್ ಬಂದ್ವಿ. ನನ್ನ ಫ್ರೆಂಡ್ ಲೊಕೇಶನ್ ಬಂದು ಅಲ್ಲಿಂದ ನಾವು ಕ್ಯಾಬ್ ಬುಕ್ ಮಾಡ್ಕೊಂಡ್ವಿ. ಕ್ಯಾಬ್ ಆಲ್ಮೋಸ್ಟ್ 1300 ಚಾರ್ಜ್ ಮಾಡ್ತೀನಿ ಅಂದರು. ಓಕೆ, I think 4 ಜನ ಶೇರ್ ಮಾಡ್ಕೋಬೋದು, ಬಜೆಟ್ ಫ್ರೆಂಡ್ಲಿ ಆಗುತ್ತೆ ಅಂತ ನಾವು ಕ್ಯಾಬ್ ಬುಕ್ ಮಾಡಿದ್ದೀವಿ. ಆಮೇಲೆ ಇನ್ನೊಂದು ಆನ್ ಟೈಮ್ ರೀಚ್ ಆಗ್ಬೋದು. ಬಟ್ ಇನ್ನೂ ಮಿಕ್ಕಿದ 3 ಜನ ಅವರು ವೋಲ್ವೋ ಬಸ್ ಇಟ್ಕೊಂಡು ಬರ್ತಾ ಇದ್ದಾರೆ. ಸೊ ಓನ್ಲಿ ಥಿಂಗ್ is, ನೀವು ಬಸ್ಸಲ್ಲಿ ಬರ್ತಾ ಇದ್ದೀರಾ ಅಂದರೆ ನೀವು ಟೈಮ್ ನೋಡ್ಕೊಳ್ಳಿ, because ಅದು ಮಲ್ಟಿಪಲ್ ಸ್ಟಾಪ್ಸ್ ಇರುತ್ತೆ, ಟ್ರಾಫಿಕ್ ಇರುತ್ತೆ. ಸೊ ನಾವು 2 ಅವರ್ ತೊಗೊಂಡ್ವಿ ಏರ್ಪೋರ್ಟ್ ರೀಚ್ ಆಗೋಕ್ಕೆ, ಬಟ್ ಅವ್ರಿಗೆ ಆಲ್ಮೋಸ್ಟ್ 3 ಅವರ್ ಆಗ್ತಾದೆ. ನೋಡಿ, ನಾವು ಆಗಲೇ ರೀಚ್ ಆದ್ವಿ, ಬಟ್ ಅವರು ಬಸ್ಸಲ್ಲಿ ಬರ್ತಾ ಇರೋರು ಇನ್ನೂ ರೀಚ್ ಆಗಿಲ್ಲ. Okay, so just keep that in your mind. But ಇಲ್ಲೇ ನಿಮಗೆ ಕ್ಯಾಬ್ ಸ್ಟಾಪ್ ಇರೋದು. ನೋಡಿ, ನಾವು ಬರ್ತಾ ಇದೀವಲ್ಲ, ಇಲ್ಲಿ ಸ್ಟಾಪ್ ಇದೆ, ಟರ್ಮಿನಲ್ 2. ಓಕೆ, ಬನ್ನಿ ಈಗ ನಾವು ಇಳ್ಕೊಂಡು ನೋಡೋಣ ಹೇಗಿದೆ ಏರ್ಪೋರ್ಟು ಅಂತ. ತುಂಬ ಒಳ್ಳೆ ಫೀಡ್ಬ್ಯಾಕ್ ಕಮೆಂಟ್ಸ್ ನಾನು ನೋಡಿದೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟರ್ಮಿನಲ್ 2 ಈಗ ರೀಸೆಂಟಾಗಿ ಆಗಿರೋದು ತುಂಬ ಚೆನ್ನಾಗಿದೆ ಅಂತ. ಬನ್ನಿ ನೋಡೋಣ ಒಳಗಡೆ ಹೇಗಿದೆ ಅಂತ.
ನಮಸ್ಕಾರ ಫ್ರೆಂಡ್ಸ್, ನೋಡಿ ನಾವೀಗ ಟರ್ಮಿನಲ್ 2 ಏರ್ಪೋರ್ಟ್ ರೀಚ್ ಆಗಿದ್ದೀವಿ. Bangalore Kempegowda international airport terminal 2. ನೋಡಿ ಸೂಪರ್ ಆಗಿದೆ ರೀ, ನೀವು ಖಂಡಿತ ನೀವು ನೋಡಬೇಕು. ಒಳ್ಳೆ ಏರ್ಪೋರ್ಟು, ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಲ್ಲಿ ಇದೆ, ಸೂಪರ್ ಆಗಿದೆ. ಸೊ ಈಗ ಬಂದಿದ್ದೀವಿ. So we just waiting for others. So ನಮ್ಮ ಬೇರೆ ಗೆಳೆಯರು ಬರ್ತಾ ಇದ್ದಾರೆ ಒಂದ್ಸಲಿ. ಏ ಗೆಳೆಯರೇ ನೋಡಿ, ಎಲ್ಲ ನಾವು ಏರ್ಪೋರ್ಟ್ ರೀಚ್ ಆಗಿದ್ದೀವಿ ಇವಾಗ. International airport terminal 2. The gang is ready. Bang bang Bangkok. So ಈಗ ಫ್ಲೈಟ್ಗೆ ನಾವು ಒಳಗಡೆ ಎಂಟ್ರಿ ಆಗಬೇಕು. ಸೊ ನೆಕ್ಸ್ಟ್ ಅಪ್ಡೇಟ್ ನಿಮಗೆ ಲೇಟರ್ ಕೊಡ್ತೀನಿ.
ಫ್ರೆಂಡ್ಸ್, ನೀವೇನಾದರೂ ಇಂಟರ್ನ್ಯಾಷನಲ್ ಫ್ಲೈಟ್ಸ್ ತೊಗೋತಾ ಇದ್ರೆ ಮಿನಿಮಮ್ 3 ಅವರ್ಸ್ ಮುಂಚೆ ನೀವು ಏರ್ಪೋರ್ಟ್ ರೀಚ್ ಆಗಿ. ಏನಕ್ಕಂದರೆ you have lot of other formalities. ಒಂದು ಬಂದು ನೀವು ಚೆಕ್ ಇನ್ ಫಾರ್ಮಾಲಿಟೀಸ್ ಮುಗಿಸ್ಕೋಬೇಕಾಗುತ್ತೆ, ಬೋರ್ಡಿಂಗ್ ಪಾಸ್ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ, ಬ್ಯಾಗೇಜ್ ಚೆಕಿಂಗ್ ನೋಡ್ಕೋಬೇಕು, security checks ಇರುತ್ತೆ, ಆಮೇಲೆ Immigration ಇರುತ್ತೆ. ಸೊ ಇನ್ ಕೇಸ್ ಏನಾದರೂ ಕ್ರೌಡ್ ಜಾಸ್ತಿ ಇದ್ದು ಹಾಲಿಡೇ ಸೀಸನ್ ಇದ್ದರೆ ನಿಮಗೆ ಡಿಲೇ ಆಗೋ ಚಾನ್ಸಸ್ ಇರುತ್ತೆ. So and you might miss your flight. So minimum 3 hours ಮುಂಚೆ ಹೋದರೆ ಒಳ್ಳೆಯದು. ವೆಬ್ ಚೆಕ್ ಇನ್ ಮಾಡೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಯಾಕಂದರೆ ನಿಮಗೆ ವೆಬ್ ಚೆಕ್ ಇನ್ನಲ್ಲಿ ನೀವು you can choose your seats available. Window seats ಬೇಕಾದರೆ ವಿಂಡೋ ಸೀಟ್ಸ್ ತೊಗೋಬೋದು, ಇಲ್ಲ ನೀವು ಗ್ರೂಪಲ್ಲಿ ಹೋಗ್ತಾ ಇದ್ರೆ you can sit together. So ಅದು 24 ಅವರ್ಸ್ ಟೈಮ್ ಇರುತ್ತೆ. 24 ಅವರ್ಸಲ್ಲಿ ನೀವು ವೆಬ್ ಚೆಕ್ ಇನ್ ಮಾಡ್ಕೋಬೋದು. First come first serve. So ನೀವು ಬೇಗ ವೆಬ್ ಚೆಕ್ ಇನ್ ಮಾಡಿಕೊಂಡ್ರೆ ನಿಮಗೆ ಸೀಟ್ಸ್ ಅವೈಲೇಬಲ್ ಬೇಗ ಸಿಗುತ್ತೆ. ಸೊ ನಾವು 24 ಅವರ್ಸಲ್ಲಿ ಓಪನ್ ಆಯಿತು, ಬೇಗ ಮಾಡ್ಕೊಂಡಿದ್ದಕ್ಕೆ ನಮಗೆಲ್ಲ ಒಟ್ಟಿಗೆ ಕುತ್ಕೊಳ್ಳೋ ಚಾನ್ಸಸ್ ಸಿಕ್ತು. ನಮ್ಮ ಫ್ಲೈಟ್ ಟಿಕೆಟ್ ಏರ್ ಏಷ್ಯಾಯಿಂದ ಬುಕ್ ಮಾಡಿದ್ವಿ. ಸೊ ಬೇಸಿಕಲಿ ನಮಗೆ 7 kg cabin baggage ಮಾತ್ರ ಅಲೋ ಇತ್ತು ಪರ್ ಪರ್ಸನ್ನು. ಎಕ್ಸ್ಟ್ರಾ ಬ್ಯಾಗೇಜು ನಾವು ತೊಗೊಂಡಿರಲಿಲ್ಲ. ಸೊ ಎಕ್ಸ್ಟ್ರಾ ಬ್ಯಾಗೇಜ್ ನೀವು ಬುಕ್ ಮಾಡೋಕೆ ತೊಗೋಬೋದು, ಅದಕ್ಕೆ ಎಕ್ಸ್ಟ್ರಾ ಪೇ ಆಗ್ತಾಯಿತ್ತು. ಸೊ ಹಂಗಾಗಿ ನಾವು ತೊಗೊಂಡಿಲ್ಲ. ಸೊ 7 kg cabin baggage ಮಾತ್ರ ನಮಗೆ ಅಲೌ ಇದೆ.
ಏಜೆಂಟ್ ಅವ್ರು ಏನು ಹೇಳಿದ್ರು ಅಂದರೆ 7 kg ಒಳಗಡೆ ಇದ್ದರೆ ಓಕೆ, ಕ್ಯಾಬಿನಲ್ಲಿ ಬಿಡ್ತಾರೆ, ಇಲ್ಲ ಬ್ಯಾಗೇಜಲ್ಲಿ ಹಾಕಿ ಕಳಿಸ್ತಾರೆ, ಎಕ್ಸ್ಟ್ರಾ ಪೇಮೆಂಟ್ ಏನೂ ತೊಗೊಳ್ಳಲ್ಲ ಅಂದರು. But unfortunately few of the trolley bag ಸ್ವಲ್ಪ ದೊಡ್ಡದಿತ್ತು. ಇಲ್ಲೇ ಚೆಕ್ ಇನ್ ಕೌಂಟ್ರಲ್ಲಿ ಚೆಕ್ ಮಾಡಿದ್ರು. ಸೊ ಬ್ಯಾಗ್ಸ್ ಎಲ್ಲ ಸ್ವಲ್ಪ ದೊಡ್ಡದಿರೋದಕ್ಕೆ ಅವ್ರು ಎಕ್ಸ್ಟ್ರಾ ಪೇ ಮಾಡೋಕ್ಕೆ ಹೇಳಿದ್ದಾರೆ. ನೋಡಿ, ಈ ಥರ ಬ್ಯಾಗ್ಸು ಇದೆಲ್ಲ ಇದ್ದರೆ ಅದಕ್ಕೆ ಬ್ಯಾಗೇಜಲ್ಲಿ ಹಾಕ್ತಾರೆ. ಸೊ ನೀವು ಪೇ ಮಾಡಬೇಕಾಗತ್ತೆ ಎಕ್ಸ್ಟ್ರಾ. ನೋಡಿ, ಈ ಥರ ಎಲ್ಲ ದೊಡ್ಡ ಬ್ಯಾಗ್ ತೊಗೊಬರ್ಬೇಡಿ, ಸಣ್ಣ ಬ್ಯಾಗ್ಗಳು ತೊಗೊಬನ್ನಿ. ಸಿ ನೋಡಿ, ಈ ಥರ ಟ್ರಾಲಿ ಬ್ಯಾಗ್ಸ್, ಇಷ್ಟು ಈ ಸೈಜ್ ಟ್ರಾಲಿ ಬ್ಯಾಗ್ಸ್ ಇದ್ದರೆ ಸಾರಿ ಬ್ಯಾಗೇಜಲ್ಲೇ ಬಿಡ್ತಾರೆ. ಬಟ್ ಇದಕ್ಕಿಂತ ದೊಡ್ಡ ಬ್ಯಾಗ್ಸ್ ತೊಗೊಂಬಂದರೆ ಟ್ರಾಲಿ ಬ್ಯಾಗ್ ಬಿಡಲ್ಲ. So you have to pay extra.
Actually ಇದು ಕ್ಯಾಬಿನ್ ಬ್ಯಾಗು.
ಕ್ಯಾಬಿನ್ ಟ್ರಾಲಿ ಬ್ಯಾಗ್ ಈ ಸೈಜ್ ಮಾತ್ರ ತೊಗೊಳ್ಳಿ. ಇದಕ್ಕಿಂತ ದೊಡ್ಡದಿದ್ರೆ ಅವ್ರು ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ.
ಇದು ಕ್ಯಾಬಿನ್ ಬ್ಯಾಗ್.
ನೋಡಿ ಫ್ರೆಂಡ್ಸ್, ಇದೆ ಇಲ್ಲಿ ಬ್ಯಾಗೇಜ್ ಚೆಕ್ ಪಾಯಿಂಟು. ಇಲ್ಲಿ ನೀವು ಬ್ಯಾಗ್ ಹಾಕಿ ನಿಮ್ಮ ಬ್ಯಾಗ್ ಎಷ್ಟು ವೆಯ್ಟ್ ಇದೆ ಅಂತ ಏರ್ ಏಷ್ಯಲ್ಲಿ ನಿಮಗೆ 7 kg ಕೊಡ್ತಾರೆ ಕ್ಯಾಬಿನ್ ಬ್ಯಾಗೇಜು. ಸೊ ಆ 7 kg ಒಳಗಡೆ ಇರಬೇಕು. ಆಮೇಲೆ ಈ ಥರ ಚಿಕ್ಕ ಟ್ರಾಲಿ ಬ್ಯಾಗ್ ಇರಬೇಕು. ಆಮೇಲೆ ದೊಡ್ಡ ಟ್ರಾಲಿ ಬ್ಯಾಗ್ಸು ನಿಮಗೆ ಅಲೋ ಮಾಡಲ್ಲ, ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಸೊ ವೆರಿ ಇಂಪಾರ್ಟೆಂಟ್, ನೀವು ಇದನ್ನು ನೋಟ್ ಮಾಡ್ಕೊಳ್ಳಿ. ಏನು ಮಾಡಿದ್ರು, ಸ್ವಲ್ಪ ದೊಡ್ಡ ಟ್ರಾಲಿ ಬ್ಯಾಗ್ ತೊಗೊಬಂದರು. ಸೊ ಈಗ ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಬ್ಯಾಗ್ಗಳು ತರಬೇಡಿ. This will be charge, extra charge. Friends, ಈಗ ಇಲ್ಲಿ ಸೆಕ್ಯೂರಿಟಿ ಚೆಕ್ ಆಯಿತು. ಸೆಕ್ಯೂರಿಟಿ ಚೆಕಲ್ಲಿ ನಾನು ಒಂದು ಸ್ಕಿನ್ ಪೌಡರ್ ತಂದಿದ್ದೆ, ಸ್ವೆಟ್ ಪೌಡರು. ಸೊ ಅಲೋ ಮಾಡಲಿಲ್ಲ ಅವರು. So there are few important things, few things ಅವರು ಅಲೋ ಮಾಡಲ್ಲ ಇಲ್ಲಿ ಸೆಕ್ಯೂರಿಟಿ ಚೆಕಲ್ಲಿ.
ಫ್ರೆಂಡ್ಸ್, ನೀವು ಪೌಡರು, ಲೋಷನ್ನು, ಕ್ರೀಮು, ಶ್ಯಾಂಪು ಏನೇ ಐಟಮ್ ತಂದ್ರೂ ನೀವು ಕಾಸ್ಮೆಟಿಕ್ ಐಟಮ್ಸು ಅದು 100 mlಗಿಂತ ಜಾಸ್ತಿ ಇದ್ದರೆ ಅಲೋ ಮಾಡಲ್ಲ. ಸೊ ನೀವೇನೇ ತಂದರೂ 100 mlಗಿಂತ ಕಡಿಮೆ ಇರಬೇಕು. ಆ್ಯಂಡ್ ಆಲ್ಸೋ ಪರ್ಫ್ಯೂಮು ಅಷ್ಟೇ, ದೊಡ್ಡ ಪರ್ಫ್ಯೂಮ್ ಬಾಕ್ಸಸ್ಸು, ಡಿಯೋ ಸ್ಪ್ರೇ ತಂದರೆ ಅದನ್ನು ಅಲೋ ಮಾಡಲ್ಲ. ಏನೇ ಇದ್ದರೂ 100 mlಗಿಂತ ಕಡಿಮೆ ಇರಬೇಕು, ಚಿಕ್ಕದಿರಬೇಕು. Okay, remember.
ನೋಡಿ guys, duty free. You have all kinds of liquors, 50% off. Old Monk, just 1490, 50% off.
Friends, ಇಲ್ಲಿ ಇದೆ ಇಂಟರ್ನ್ಯಾಷನಲ್ ಲಾಂಜು. ಇನ್ ಕೇಸ್ ನಿಮ್ಮ ಕ್ರೆಡಿಟ್ ಕಾರ್ಡಲ್ಲಿ ಇಂಟರ್ನ್ಯಾಷನಲ್ ಲಾಂಜ್ ಫೆಸಿಲಿಟಿ ಇದ್ದರೆ you can avail unlimited food ಮತ್ತು ಬೆವ್ರೇಜಸ್. ನೋಡಿ, ನಾವು ಊಟ ಮಾಡೋಕ್ಕೆ ಬಾಂಬೆ ಬ್ರಾಸರಿ ರೆಸ್ಟೋರೆಂಟ್ ಬಂದಿದ್ದೀವಿ ಇಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ. ಪ್ರೈಸಸ್ ನೋಡಿ ಎಷ್ಟಿದೆ ಅಂದ್ಬಿಟ್ಟು. ಒಂದು ಮಸಾಲೆ ದೋಸೆ ಆಲ್ಮೋಸ್ಟ್ 490 ರುಪೀಸ್ ಇದೆ.
ಆಲ್ಮೋಸ್ಟ್ ಪ್ರೈಸಸ್ ತುಂಬ ಹೈ ಇದೆ, ಸೊ ನೋಡ್ಕೊಳ್ಳಿ ನೀವು. ಆಮೇಲೆ ನೀವು ಇಲ್ಲಿ ನೋಡ್ಬೋದು, ಟಿಕ್ಕಾ ಬಿರಿಯಾನಿ ಬಂದು 890 ರುಪೀಸ್ ಇದೆ, ಮಟನ್ ಬಿರಿಯಾನಿ 920 ರುಪೀಸ್ ಇದೆ, ವೆಜ್ ಬಿರಿಯಾನಿ ಆಲ್ಮೋಸ್ಟ್ 850 ರುಪೀಸ್ ಇದೆ. So this is the price in the international airport. ಇಲ್ಲಿ ನೋಡಿ ಡ್ರಿಂಕ್ಸ್ ಪ್ರೈಸಸ್ ಎಷ್ಟಿದೆ ಅಂತ ಮೆನ್ಯೂಲಿ. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನಿಮಗೆ 4 times higher the normal price. Okay, so basically ನಾವು ಟಿಕೆಟ್ಸ್ನ 2.5 months before book ಮಾಡಿದ್ವಿ. ನಾವು ಫ್ಲೈಟ್ ನಮ್ದು ಇದ್ದಿದ್ದು ಟ್ರಾವೆಲ್ ಇದ್ದಿದ್ದು ಡಿಸೆಂಬರ್ ಸೆಕೆಂಡ್ ವೀಕಲ್ಲಿ, ಬಟ್ ಟಿಕೆಟ್ಸ್ ನಾವು ಬುಕ್ ಮಾಡಿದ್ವಿ ಅಕ್ಟೋಬರ್ ಸ್ಟಾರ್ಟಿಂಗಲ್ಲೇ ಬುಕ್ ಮಾಡಿದ್ವಿ. So almost 2.5 months before ನಾವು ಟಿಕೆಟ್ ಬುಕ್ ಮಾಡಿದ್ವಿ. ನಮಗೆ ಟಿಕೆಟ್ ಕಾಸ್ಟ್ ಬಂದು ಆಲ್ಮೋಸ್ಟ್ 19,000 ಆಯಿತು ಟು ಆ್ಯಂಡ್ ಫ್ರೋ, ಅಂದರೆ ಬ್ಯಾಂಗ್ಳೂರ್ ಟು ಬ್ಯಾಂಕಾಕ್, ತಿರ್ಗಾ return Bangkok to Bangalore. So to and fro ಅಂದರೆ ಎಲ್ಲ ಸೇರಿ ನಮಗೆ 19,000 ಆಯಿತು. ಆ್ಯಂಡ್ ಆಲ್ಸೋ ನಿಮ್ಗೆ ಗೊತ್ತಿರೋ ಪ್ರಕಾರ December is a peak season ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಪ್ರೈಸಸ್ ಸ್ವಲ್ಪ ಜಾಸ್ತಿನೇ ಇತ್ತು. ಬಟ್ ಇನ್ ಕೇಸ್ ನೀವೇನಾದರೂ ಮುಂಚೆನೇ ಪ್ಲ್ಯಾನ್ ಮಾಡಿ 3 months ಮುಂಚೆ ಪ್ಲ್ಯಾನ್ ಮಾಡಿಕೊಂಡು ಆಫ್ ಸೀಸನ್ ಅಂದರೆ ಇನ್ನು ಟಿಕೆಟ್ ಪ್ರೈಸಸ್ ಕಡಿಮೆ ಇರುತ್ತೆ. ಬಟ್ ಯೂಶ್ವಲಿ ಈ ಪೀಕ್ ಸೀಸನಲ್ಲಿ ಜಾಸ್ತಿನೇ ಇರುತ್ತೆ. ಅದು ಒಂದು important, just need to note down. ಇದು ಫ್ಲೈಟ್ ವೆಯ್ಟಿಂಗ್ ಏರಿಯಾ. ಈಗ ನಮ್ಮ ಫ್ಲೈಟ್ಗೆ ಇನ್ನು ಆಲ್ಮೋಸ್ಟ್ 30 minutes ಇದೆ, ನೋಡ್ಬೋದು ನೀವು. ಏರ್ ಏಷ್ಯಾ ಫ್ಲೈಟ್ ನಮ್ಮದು. ಇನ್ನು ವೆಯ್ಟಿಂಗ್ ಏರಿಯಾ ಎಲ್ಲರೂ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ.
ನೋಡಿ ವೆಯ್ಟಿಂಗು, ನಮ್ಮ ಬಸ್ ಇದ್ದಾವ್ರೆ, ಮಲ್ಕೊಂಬಿಟ್ಟವ್ರೆ. ಬಸ್ ಹಾಯ್ ಮಾಡಿ ಬಸ್. ವೆಯ್ಟ್ ಮಾಡೋಣ, ಇನ್ನೊಂದು ಹಾಫ್ ಆನ್ ಅವರ್ ಟೈಮ್ ಇದೆ. Let's wait. ಹೇಗೆ ಗೆಳೆಯರೇ, ನೋಡಿ ಇವಾಗ ಫ್ಲೈಟ್ ಬೋರ್ಡ್ ಮಾಡೋಕೆ ಹೋಗ್ತಾ ಇದ್ದೀವಿ. ತೋರಿಸ್ ಕಾಣಿಸ್ತಿದ್ಯಾ? ಇಲ್ಲಿ ಇದೆ ಇಂಡಿಗೋ, ಬಟ್ ಇದು ನಮ್ಮ ಫ್ಲೈಟ್ ಅಲ್ಲ, ಮುಂದೆ ಇದೆ.
ಫೈನಲಿ ನೋಡಿ ನಾವು ಫ್ಲೈಟ್ ಬೋರ್ಡ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಫ್ಲೈಟ್ ಫುಲ್ ಆಗಿತ್ತು. ನಾವು ಫೈನಲಿ ಬ್ಯಾಗ್ಸ್ ಎಲ್ಲ ಇಟ್ಟು ಕಂಫರ್ಟಬಲ್ ಆಗಿ ಸೆಟ್ಲ್ ಆಗ್ತಾ ಇದ್ದೀವಿ. ಇನ್ನೇನು ಈಗ ಫ್ಲೈಟ್ ಟೇಕ್ ಆಫ್ ಆಗುತ್ತೆ. ಇನ್ನೊಂದು ಮಿಸ್ಟೇಕ್ ನಮ್ಮ ಕಡೆಯಿಂದ ಏನಾಯಿತು ಅಂದರೆ, ಒನ್ ಆಫ್ our friend ಅವನು ನೇಮಲ್ಲಿ ಸರ್ ನೇಮ್ ಆ್ಯಡ್ ಮಾಡಿರಲಿಲ್ಲ. ಟಿಕೆಟ್ ಬುಕ್ಕಿಂಗ್ ಮಾಡುವಾಗ ಅವ್ನು ಸರ್ ನೇಮ್ ಮಿಸ್ ಮಾಡಿದ್ದ. ಸೊ ಅದೇನಾಯಿತು, ಟಿಕೆಟ್ ಇನ್ನೇನು ನಮಗೆ ಫ್ಲೈಟ್ ಇದು 3 days ಮುಂಚೆ ನಾವು ಏಜೆಂಟ್ ಥ್ರೂ ಚೆಕ್ ಮಾಡಿದಾಗ, ಅದು ವ್ಯಾಲಿಡೇಟ್ ಮಾಡಿದಾಗ ಗೊತ್ತಾಯಿತು ಅವನು ಕಂಪ್ಲೀಟ್ ಹೆಸರು ಕೊಟ್ಟಿರಲಿಲ್ಲ, ಪಾಸ್ಪೋರ್ಟಲ್ಲಿ ಸರ್ ನೇಮ್ ಇದೆಯದು ಟಿಕೆಟಲ್ಲಿ ಆ್ಯಡ್ ಮಾಡಿರಲಿಲ್ಲ. ಸೊ ಈ ಥರ ಮಿಸ್ಟೇಕ್ ನೀವು ಅವಾಯ್ಡ್ ಮಾಡಿ. ನಾವು ಏನಾದರೂ ಇದನ್ನು ನಾವು ರೆಕ್ಟಿಫೈ ಮಾಡಿರಲಿಲ್ಲ 3 days before ಅಂತಿದ್ರೆ ಅವನ್ನ ಬೋರ್ಡ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಅವನಿಗೆ ಬೋರ್ಡಿಂಗ್ ಪಾಸ್ ಸಿಗ್ತಾ ಇರಲಿಲ್ಲ. Specially name, first name, last name, middle name, surname, date of birth, ಇದು ಇಂಪಾರ್ಟೆಂಟ್ ನೀವು ಟಿಕೆಟ್ ಬುಕ್ ಮಾಡುವಾಗ. ಇವನ್ ಒಂದು ಸ್ಮಾಲ್ ಮಿಸ್ಟೇಕ್ ಇದ್ರೂ ನಿಮಗೆ ಫ್ಲೈಟ್ ಬೋರ್ಡ್ ಮಾಡೋಕ್ಕಾಗಲ್ಲ, ನಿಮಗೆ ಬೋರ್ಡಿಂಗ್ ಪಾಸ್ ಸಿಗಲ್ಲ. So just take care of it. ನೋಡಿ, ಈ ವಿಡಿಯೋಲಿ ನಿಮಗೆ ಲೆಗ್ ಸ್ಪೇಸ್ ಎಷ್ಟಿದೆ ಅಂತ ತೋರಿಸ್ತಾ ಇದ್ದೀನಿ. ಓಕೆ, ಅಷ್ಟೊಂದು ಕಂಫರ್ಟಬಲ್ ಅಂತ ಏನಿಲ್ಲ, ಬಟ್ ನನ್ನ ಹೈಟ್ಗೆ ಓಕೆ. ಬಟ್ ಯಾರಾದರೂ ತುಂಬ ಹೈಟ್ ಇದ್ದಾರೆ ಅಂದರೆ ಅವ್ರಿಗೆ ಸ್ವಲ್ಪ ಅನ್ಕಂಫರ್ಟಬಲ್ ಅನಿಸ್ಬೋದು. ಏರ್ ಏಷ್ಯಾ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂದರೆ ಓಕೆ, ಪರವಾಗಿಲ್ಲ, ಚೆನ್ನಾಗಿತ್ತು. ಸರ್ವೀಸ್ ಓಕೆ, ಬಟ್ ಏನಂದರೆ ನೀವೇನೇ ತೊಗೊಳ್ರು ಅದಕ್ಕೆ ಚಾರ್ಜಸ್ ಇರುತ್ತೆ, ನಥಿಂಗ್ ಫ್ರೀ, ಏನೂ ಫ್ರೀ ಇಲ್ಲ ಇದು ಟಿಕೆಟಲ್ಲಿ. ಸೊ ಇವನ್ ಒಂದು ವಾಟರ್ ಬಾಟಲ್ ಕೇಳಿದ್ದಕ್ಕೆ ಅವರು 40 ಬಾತ್ ಹೇಳಿದ್ರು. 40 ಬಾತ್ ಅಂದರೆ ಆಲ್ಮೋಸ್ಟು ನಿಮಗೆ 100 ರುಪೀಸ್ ಬೀಳುತ್ತೆ. ಸೊ ಅಷ್ಟು ಇರುತ್ತೆ prices. So anything you purchase, it will be cost extra. ನಾವು ಟಿಕೆಟ್ ಬುಕ್ ಮಾಡಿದ್ದು ಬ್ಯಾಂಗ್ಳೂರ್ ಟು ಬ್ಯಾಂಕಾಕ್. ಬ್ಯಾಂಕಾಕಲ್ಲಿ ಎರಡು ಏರ್ಪೋರ್ಟ್ ಇದೆ. ಒಂದು ಡಾನ್ಮಿಯಾಂಗ್ ಏರ್ಪೋರ್ಟು, which is ಅದು ಹಳೆ ಏರ್ಪೋರ್ಟು. ಈಗ ಹೊಸದಾಗಿರೋದು ಸುವರ್ಣಭೂಮಿ ಏರ್ಪೋರ್ಟ್ ಅಂತ. ನಾವು ಟಿಕೆಟ್ ಬುಕ್ ಮಾಡಿದ್ದು ಡಾನ್ಮಿಯಾಂಗ್ ಏರ್ಪೋರ್ಟಲ್ಲಿ. ನಮ್ಮ ಫ್ಲೈಟ್ ಟೇಕ್ ಆಫ್ ಆಗಿದ್ದು 11:30 ನೈಟು. ನಾವು ಅಲ್ಲಿ ರೀಚ್ ಆಗಿದ್ದು 4 AM in the morning, 4 ಗಂಟೆ ಮಾರ್ನಿಂಗ್ ರೀಚ್ ಆಗಿದ್ವಿ. ಏನಕ್ಕೆ ಅಂದರೆ 3 ಅವರ್ ಆ್ಯಕ್ಚುಲಿ ಟ್ರಾವೆಲ್ ಟೈಮಿಂಗ್ ಇರೋದು, ಟ್ರಾವೆಲ್ ಟೈಮು. ಬಟ್ ಬ್ಯಾಂಕಾಕ್ ಬಂದು 1.5 ಅವರ್ ಅರ್ಲಿ ಇದ್ದಾರೆ. ಸೊ ಹಾಗಾಗಿ ನಿಮಗೆ ಅದು ಟೈಮಿಂಗ್ ಡಿಫ್ರೆನ್ಸ್ ಆ ಥರ ಆಗುತ್ತೆ. ನೋಡಿ, ಫ್ಲೈಟು ಬ್ಯಾಂಕಾಕ್ ಲ್ಯಾಂಡ್ ಆಗಿದೆ. ಸೊ ಈಗ ನಾವು ಅಲ್ಲಿ ಶಟಲ್ ಬಸ್ ತೊಗೋತಾ ಇದ್ದೀವಿ. ಫ್ಲೈಟಿಂದ ನಿಮಗೆ ಏರ್ಪೋರ್ಟ್ ಟರ್ಮಿನಲ್ವರೆಗೂ ಬಿಡ್ತಾರೆ. So we are just taking that bus. So first ನೀವು ಏರ್ಪೋರ್ಟ್ ರೀಚ್ ಆಗಿದೆ, Immigration ಹತ್ರ ಹೋಗಬೇಕಾಗತ್ತೆ. ಫಾರಿನ್ Immigration ಅಂತ ಇರುತ್ತೆ. ಸೊ ಫಾರಿನ್ ಇಮಿಗ್ರೇಷನಲ್ಲಿ ನಿಮಗೆ ಫಸ್ಟು ನಿಮಗೆ ಪಾಸ್ಪೋರ್ಟು ಮತ್ತು ಟಿಕೆಟ್ ಬುಕ್ಕಿಂಗು, ಬೋರ್ಡಿಂಗ್ ಪಾಸ್ ಎರಡು ಇಂಪಾರ್ಟೆಂಟು. ಅದ ನಂತರ ನೀವು ಹೋಟೆಲ್ ಬುಕ್ಕಿಂಗ್ ಏನಿದೆ, ಸಮ್ಟೈಮ್ಸ್ ರಿಸರ್ವೇಷನ್ ಮಾಡಿದರೆ ಅದನ್ನು ಕೇಳ್ತಾರೆ. ಸೊ ಹೋಟೆಲ್ ಬುಕ್ಕಿಂಗ್ದು ಒಂದು ಕಾಪಿ ಇಟ್ಕೊಂಡಿರಿ. ಸೊ ಇನ್ನೊಂದು ಗುಡ್ ನ್ಯೂಸ್ ಏನಂದರೆ ವೀಸಾ ಫ್ರೀ ಇದೆ. ವೀಸಾಗೋಸ್ಕರ ಏನು ಎಕ್ಸ್ಟ್ರಾ ಪೇಮೆಂಟ್, ಎಕ್ಸ್ಟ್ರಾ ಚಾರ್ಜಸ್ ಏನು ನೀವು ಪೇ ಮಾಡೋ ಅವಶ್ಯಕತೆ ಇಲ್ಲ. Immigration ಮುಗಿಸ್ಕೊಂಡು ಜಸ್ಟ್ ಮೂವ್ ಆನ್. ನಂತರ ನೀವು Immigration ಆದಮೇಲೆ ನಿಮಗೆ ಇಲ್ಲಿ ನಿಮ್ಮ ಬ್ಯಾಗೇಜಸ್ ಎಲ್ಲ ಇಲ್ಲೇ ಕೌಂಟ್ರ್ ಇದೆ ಕೆಳಗಡೆ, ಬ್ಯಾಗೇಜಸ್ನ ನೀವು ನಂತರ ಕಲೆಕ್ಟ್ ಮಾಡ್ಕೋಬೋದು. ಓಕೆ ಗೆಳೆಯರೆ, ಈಗ ನಮ್ಮ Bangalore to Bangkok flight journey ಹೇಗಿತ್ತು ಅಂತ ನಾನು ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ನಾನು ಬ್ಯಾಂಕಾಕ್ ಇಂದ ನಾವು ಪಟಾಯಾಗೆ ಹೇಗೆ ಹೋದ್ವಿ, ಅಲ್ಲಿನ ಪ್ಲೇಸಸ್ ಏನು ಎಕ್ಸ್ಪ್ಲೋರ್ ಮಾಡಿದ್ವಿ, ಅದನ್ನೆಲ್ಲ ನಾನು ಶೇರ್ ಮಾಡ್ತೀನಿ. So keep waiting and keep watching. Thank you. ಧನ್ಯವಾದಗಳು ಗೆಳೆಯರೇ.